ಲೋಕಸಭಾ ಚುನಾವಣೆ ಹಿನ್ನೆಲೆ ಟಿ ನರಸೀಪುರದಲ್ಲಿ ತಾಲೂಕಿನ bjp ಶಕ್ತಿ ಕೇಂದ್ರ ಮತ್ತು ಬೂತ್ ಮಟ್ಟದ ಅಧ್ಯಕ್ಷರ ಹಾಗೂ ಪದಾಧಿಕಾರಿಗಳ ಪರಿಶೀಲನಾ ಸಭೆಯು bjp ಮಂಡಲದ ಅಧ್ಯಕ್ಷ ಸತ್ಯರಾಜ್ ಅಧ್ಯಕ್ಷತೆಯಲ್ಲಿ ನಡೆಯಿತು. ತಾಲೂಕಿನ ವಾಟಾಳು, ಕರೋಹಟ್ಟಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಬೂತ್ ಮಟ್ಟದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಪರಿಶೀಲನಾ ಸಭೆ ನಡೆಸಿ bjp ಪಕ್ಷ ಸಂಘಟನೆ ಮಾಡಿದರು.
ಇದ್ದೀವಿ. ಎಲ್ಲ ಶಕ್ತಿ ಕೇಂದ್ರಗಳಲ್ಲೂ ಬೂತ್ ಅಧ್ಯಕ್ಷರು ಮತ್ತು ಒಳಗೊಂಡಂತೆ 12 ಜನರ ಸಮಿತಿ ಮಾಡಿದ್ದೀವಿ ಪ್ರತಿ ಬೂತಲ್ಲೂ. ಅದರದ್ದು ಒಂದು ಪರಿಶೀಲನೆ ಮತ್ತು ಜೊತೆಗೆ ಸಭೆ ಮತ್ತು ಮುಂದಿನ ಚುನಾವಣೆಯಲ್ಲಿ ಹೇಗೆ ನಾವು ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಶಕ್ತಿ ಕೇಂದ್ರಗಳದ್ದು ಸಭೆ ನಡೀತಾ ಇದೆ. ಈಗ ಇನ್ನೊಂದು ವಿಚಾರ ನೀವು ಪ್ರಸ್ತಾಪ ಮಾಡಿದ್ದೀರಾ. ಯತೀಂದ್ರ siddaramaiah ನವರು ಒಂದು ಗೂಂಡಾ ಅಂತನ್ನೋ ಪದ ಬಳಸಿದ್ದರ ಬಗ್ಗೆ, amit shah ಅವರ ಬಗ್ಗೆ. ಅದಕ್ಕೆ ನಾವು ಹೇಳೋದು, ಎಲ್ಲರೂ ನಾವು ಮೊದಲನೇದಾಗಿ ಖಂಡನೆ ಮಾಡ್ತಿದ್ವಿ, ಈ ಹೇಳಿಕೆಯನ್ನು ಖಂಡನೆ ಮಾಡ್ತಿದ್ದೀವಿ. ಒಬ್ಬ ಅಪ್ರಬುದ್ಧ ರಾಜಕಾರಣಿ ಥರ ಯತೀಂದ್ರ siddaramaiah ನವ್ರು ಹೇಳ್ತಾರೆ ಅಂತಂದರೆ ಆಶ್ಚರ್ಯ ಆಗತ್ತೆ. ಅವರ ತಿಳುವಳಿಕೆ ಮೇಲ್ಮಟ್ಟದಲ್ಲಿ ಇದೆ ಅಂತ ನಾವಾದ್ರೂ ಅಂದ್ಕೊಂಡಿದ್ವಿ. ಅವರು ಒಂದು ಮೆಡಿಸಿನ್ ಓದ್ಕೊಂಬರ್ಬೇಕಾದ್ರೆ ಅವರ ನಾಲೆಡ್ಜ್ ಇದೆ ಅಂತಂತ ಯಾರೋ ಕಿವಿಲಿ ಹೇಳಿದ್ದನ್ನಷ್ಟೇ ಕೇಳಿಕೊಂಡು ಅವರು ಈ ಥರ ಪದ ಬಳಕೆಯನ್ನು ನಮ್ಮ amit shah ಅವ್ರ ಬಗ್ಗೆ ಮಾತಾಡಿದ್ದಾರೆ. ಇನ್ಮೇಲಾದರೂ ಕೂತ್ಕೊಂಡು 1 ಗಂಟೆ ರಾತ್ರಿ ಅವ್ರ ಬಗ್ಗೆ amit shah ಅವರ ಇತಿಹಾಸವನ್ನು ಓದಿದ್ರೆ ಒಳ್ಳೆಯದು ಅಂತ ನನ್ನ ಒಂದು ಭಾವನೆ. ಅದು amit shah ಅವರ ಇತಿಹಾಸವನ್ನು ಏನಾದರೂ ಓದಿದ್ರೆ ಖಂಡಿತವಾಗಿ ಅದೇ ಯತೀಂದ್ರ siddaramaiah ನವರ ಅಭಿಪ್ರಾಯ ಬದಲಾಗತ್ತೆ ಅಂತ ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಕಿವಿಲಿ ಯಾರೋ ಏನೋ ಹೇಳಿದ್ದಾರೆ, ಅದನ್ನ ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ, ತಿಳುವಳಿಕೆಯಿಂದಂತೂ ಹೇಳ್ತಾ ಇಲ್ಲ. ಹೌದು, amit shah ಅವ್ರದ್ದು ಒಂದು ದೊಡ್ಡ ಇತಿಹಾಸ. ಸಣ್ಣ ಬೂತ್ ಲೆವೆಲ್ ಕಾರ್ಯಕರ್ತನಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿರುವಂತ ಚಾಣಕ್ಯ ಅಂತಾನೆ ಹೆಸರು ತಗೊಂಡಿರುವಂತವ್ರು, ಅವ್ರ ಬಗ್ಗೆ ಮಾತಾಡ್ಲಿಕ್ಕೂ ಕೂಡ ಇವ್ರಿಗೆ ಇಲ್ಲ, ಇವ್ರಿಗೆ ಅರ್ಹತೆನೇ ಇಲ್ಲ. ಯಾಕಂದ್ರೆ ನಾವೆಲ್ಲ ಹೇಳ್ದಂಗೆ siddaramaiah ನವ್ರ ಮಗ ಅನ್ನೋ ಕಾರಣಕ್ಕೆ ಅವರು ಚೆನ್ನಾಗಿರೋ ಕ್ಷೇತ್ರವನ್ನ ಬಿಟ್ಕೊಟ್ಟ ಕಾರಣಕ್ಕೆ, ಕೆಲವು ನಮ್ಮ ತಪ್ಪುಗಳ ಕಾರಣಕ್ಕೆ ಅವತ್ತು ವಿಜಯೇಂದ್ರ ಬಂದಿದ್ರು, ಇವತ್ತು ಯತೀಂದ್ರ ಇರ್ಲಿಲ್ಲ. ವಿಜಯೇಂದ್ರ ಅವ್ರಿಗೆ ಟಿಕೆಟ್ ತಪ್ಪಿದ ಕಾರಣಕ್ಕೆ ಯತೀಂದ್ರ ಅವರು ಶಾಸಕರಾದವರು. ಅದು ಬಿಟ್ರೆ ಅವ್ರದ್ದು ಸ್ವಂತಿಕೆ ಆಗ್ಲಿ, ಅವ್ರದ್ದು ಒಂದು ಬೆಳೆದು ಬಂದ ರೀತಿ ಆಗ್ಲಿ ಏನೂ ಇಲ್ಲ. ರಾಜಕಾರಣದಲ್ಲಿ ಅವ್ರು ಝೀರೋ.
siddaramaiah ನವರು ಅವರೊಬ್ಬ ಪ್ರಬುದ್ಧರಾಗಿ, ಒಬ್ಬ ಹಿರಿಯ ರಾಜಕಾರಣಿ, ಈ ದೇಶದ ಗೃಹ ಮಂತ್ರಿಗಳಾಗಿದ್ದಾರೆ. ಅವರೇ ಆದ ಒಂದು ದೇಶಕ್ಕೆ ಅವಿರತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಒಬ್ಬ ಡಿಗ್ನಿಫೈಡ್ ಇದಾಗಿ ಅವರು ಆ ರೀತಿಯಾಗಿ ಮಾತನಾಡುವಂಥದ್ದು ಅವ್ರಿಗೆ ಶೋಭೆ ತರುವಂಥದ್ದಲ್ಲ. ಯಾಕೆಂದರೆ ರಾಜಕಾರಣದಲ್ಲಿ ಒಂದು ಪದ ಬಳಕೆ ಇರ್ಬೋದು, ಇದು ಯಾವುದೇ ಪಕ್ಷದವರಾಗಿರಲಿ, ನಾವು ಅದನ್ನು ಟೀಕೆ ಮಾಡಬೇಕಾದ್ರೆ ಗೌರವಯುತವಾಗಿ ನಮ್ಮ ಸರ್ಕಾರದ ಏನು ಕೆಲಸ ಕಾರ್ಯಗಳಿರುತ್ತೆ ಇದ್ರ ಬಗ್ಗೆ ಮಾತಾಡತಕ್ಕಂಥದ್ದು ಒಳ್ಳೆಯದು. ಅದನ್ನು ಬಿಟ್ಟು ಭಾಳ ಕೀಳಾಗಿ ಬೇರೊಬ್ಬರನ್ನ ತೇಜೋವಧೆ ಮಾಡ್ತಕ್ಕಂಥ ಪದಗಳನ್ನ ಬಳಕೆ ಮಾಡ್ತಕ್ಕಂಥದ್ದು ಅದು ಯಾವುದೇ ಪಕ್ಷದವರು ಕೂಡ ಅದು ಶೋಭೆ ತರುವಂಥದ್ದಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದಾಗ್ಯೂ ಅವರು ಒಬ್ಬ ವೈದ್ಯರಾಗಿ ಭಾಳ ಡಿಗ್ನಿಫೈಡ್ ಆಗಿದ್ದವರು. ಇಂಥ ಮಾತುಗಳು ಅವರ ಬಾಯಿನಲ್ಲಿ ಬರ್ತಕ್ಕಂಥದ್ದನ್ನು ನಾವು ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ.